ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವೊಂದು ಮಸಾಲೆ ಪುರಿ ಮಾಡುವ ಚಂದದ ಸ್ನ್ಯಾಕ್ಸ್. ನಮಗೆ ಈವ್ನಿಂಗ್ ಟೈಮ್ಗೆಲ್ಲ ತುಂಬ ಚೆಂದ ಆಗ್ತದೆ. ಅಂದರೆ ನಾವು ಹೋಟೆಲಲ್ಲಿ ಹೋಗಿ ತಿನ್ನುವ ಟೇಸ್ಟ್ ನಮಗೆ ಮನೆಯಲ್ಲಿ ಸಹ ಸಿಗ್ತದೆ. ಹಾಗೆ ನಾವೀಗ ಅದನ್ನೇ ಮಾಡುವ. ನಾವೀಗ ಸ್ಟಾರ್ಟ್ ಮಾಡಲಿಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆಯಿತಾ. ಈಗ ಮೊದಲಿಗೆ ನಾವು ಬಟಾಣಿಯನ್ನು ಒಂದು 4-5 ಗಂಟೆ ನೆನೆ ಹಾಕಬೇಕು. ಈಗ ನೆನೆ ಹಾಕಿ ಆದ ಈಗ ಒಂದು ಎರಡು ಮೂರು ಬಟಾಟೆಯನ್ನು ನಾವು ಅದಕ್ಕೆ ಹಾಕಿ ಕುಕ್ಕರಲ್ಲಿ ಹಾಕಿ ನಾವು ಅದನ್ನೊಂದು 2-3 ವಿಸಿಲ್ ಕುಕ್ಕಿಸಬೇಕು. ಈಗ ನೋಡಿ, ಈಗ ಅದಕ್ಕೆ ಒಂದು ಬಾಣಲೆ ಇಡಬೇಕು. ಬಾಣಲೆಯಲ್ಲಿ ಈಗ ನಾವು ಅದಕ್ಕೆ ಮಸಾಲೆ ಪುರಿಗೆ ಮಸಾಲೆಯನ್ನು ರೆಡಿ ಮಾಡಬೇಕು. ಈಗ ಅದಕ್ಕೆ ನಾನು 2 ಪಲಾವ್ ಎಲೆ ಹಾಕಿದ್ದೇನೆ. ಪಲಾವಿನದ್ದು ಮಾಡುವ ಎಲೆ ಉಂಟಲ್ಲ, ಆ ಎಲೆ ಹಾಕಿದ್ದೇನೆ. ಮತ್ತು ಚಕ್ಕೆ ಮತ್ತು ಟೊಮೆಟೊ, ಈರುಳ್ಳಿಯನ್ನು ಹಾಕಿ ನಾನೀಗ ಫ್ರೈ ಮಾಡ್ತಾ ಇದ್ದೇನೆ. ಈಗ ಅದಕ್ಕೆ 2 ಕಾಯಿ ಮೆಣಸು, 3 ಕಾಯಿ ಮೆಣಸನ್ನು ಹಾಕಿದ್ದೇನೆ ಉದ್ದುದ್ದದ್ದು. ಇದನ್ನೀಗ ನಾವು ಅದಕ್ಕೆ ಮಿಕ್ಸಿಗೆ ಹಾಕಿ ಇದನ್ನು ರುಬ್ಲಿಕ್ಕೆ ಉಂಟು ಚೆಂದವಾಗಿ. ಈಗ ನೋಡಿ, ಈಗ ಇದು ಸ್ವಲ್ಪ ಇದರ ಮಸಾಲೆ ಸ್ವಲ್ಪ ಅದಾಗಲಿ, ಚಪ್ಪೆ ಆಗಲಿ, ಆದ ನಂತರ ನಾವು ಅದನ್ನು ರುಬ್ಬುವ. ಈಗ ಈಚೆ ಕಡೆಯಿಂದ ಇದು ಬಟಾಟೆ ಸಹ, ಬಟಾಟೆ ಮತ್ತು ಬಟಾಣಿ ಈಗ ಚೆಂದ ಬೆಂದಿದೆ. ಈಗ ನಾವು ಬಟಾಟೆದ್ದು ಈಗ ನಾವು ಸಿಪ್ಪೆ ಎಲ್ಲ ತೆಗೆದಿಡುವ. ಈಗ ನೋಡಿ, ನಾವೀಗ ಈ ಮಸಾಲೆಯನ್ನು ರುಬ್ಬುವ. ಈಗ ರುಬ್ಬಲಿಕ್ಕಿಂತ ಮೊದಲು ಇದಕ್ಕೆ ನಾವು ಎಲ್ಲ ನಾವು ಫ್ರೈ ಮಾಡಿಟ್ಟಂಥ ಐಟಮನ್ನೆಲ್ಲ ಅದಕ್ಕೆ ಹಾಕಬೇಕು. ಆದ ನಂತರ ನಾವು ಆಗ ನಾವು ಬಟಾಣಿಯನ್ನು ರುಬ್ಬಿಟ್ಟಿದ್ದೇವಲ್ಲ, ಇದು ಬಟಾಣಿಯನ್ನು ನಾವೀಗ ಬೇಯಿಸಿಟ್ಟಿದ್ದೇವಲ್ಲ, ಅದರಲ್ಲಿ 1 ಸ್ಪೂನನ್ನು ತೆಗೆದು ನಾವು ಇದಕ್ಕೆ ಹಾಕಬೇಕು. ಆದ ನಂತರ 1 ಬೌಲ್ನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದ್ದರೆ ಪುದೀನ ಸೊಪ್ಪು ಸಹ ಹಾಕಿ, ಆಪ್ಷನಲ್. ಮತ್ತೊಂದು 4-5 ತುಂಡು ಶುಂಠಿ ಹಾಕಬೇಕು. ಈಗ ಇದನ್ನು ಚೆಂದಾಗಿ ಗ್ರೈಂಡ್ ಮಾಡಿ ತರುವ ನಾವು. ನೋಡಿ, ಈಗ ಹೀಗೆ ಗ್ರೈಂಡ್ ಆಗಿದೆ ಚೆಂದ. ಅದು ನುಣ್ಣಗೆ ಗ್ರೈಂಡ್ ಆಗಬೇಕು, ಇಲ್ಲಾಂದರೆ ಅದು ತರಿ ತರಿಯಾಗಿ ಸಿಕ್ಕಿದರೆ ಅದು ನಮಗೆ ಅಷ್ಟು ಚೆಂದ ಬರುವುದಿಲ್ಲ ನಮಗೆ ಮಸಾಲೆ ಪುರಿ. ಈಗ ನೋಡಿ, ಈಗ ನಾವು ಈಗ ಇದನ್ನು ಪುರಿ, ಮಸಾಲೆ ಪುರಿ ಉಂಟಲ್ಲ, ಅದರ ಇದು ಪೂರಿಯನ್ನು ಬಿಡುವ. ಒಂದು 4 4 5 5 ಪೂರಿ ಹಾಕಿ ಬಿಡುವ. ನೋಡಿ, ಈಗ ಚೆಂದ ಉಬ್ತದೆ ನೋಡಿ, ಎಷ್ಟು ಚೆಂದ ಉಬ್ತದೆ ನೋಡಿ. ಹಾಗೆ ಸ್ವಲ್ಪ ಎಣ್ಣೆಗೆ ಹಾಕಿ ನಾವು ಒಂದು ತುಂಬ ಪೂರಿಯನ್ನು ಬಿಡ್ಬೋದು. ಸ್ವಲ್ಪ ಸ್ವಲ್ಪ ಒಂದು 4 4 ಹಾಕಿ ನಾವು ಬಿಡಬೇಕು ನಮಗೆ ಬೇಕಾದಷ್ಟು. ನೋಡಿ, ಈಗ ಒಂದು ಕಡೆಯಲ್ಲಿ ಮಸಾಲೆಯನ್ನು ನಾವು ಬಾಣಲೆಗೆ ಹಾಕಿ ಅದನ್ನು ಕುದಿಸುವ ಚೆಂದ ಮಾಡಿ. ಅದಕ್ಕೆ ಕುದಿಸುವಾಗ ಅದಕ್ಕೆ 1 ಸ್ಪೂನಷ್ಟು ಅರಶಿನ, 1 ಸ್ಪೂನಷ್ಟು ಅಚ್ಚು ಖಾರದ ಹುಡಿ ಮತ್ತು 1 ಸ್ಪೂನಷ್ಟು ಕೊತ್ತಂಬರಿ ಹುಡಿಯನ್ನು ಹಾಕಬೇಕು. ಹಾಕಿ ಈಗ ಚೆಂದದ್ದು ಕುದಿಬೇಕು. ಕುದಿಯುವಾಗ ಅದಕ್ಕೆ ನಾವು ಈ ಬಟಾಟೆಯನ್ನು ಹಾಕಿ, ಬೇಯಿಸಿಟ್ಟ ಬಟಾಟೆಯನ್ನು ನಾವು ಅದನ್ನು ಚೆಂದ ಹುಡಿ ಮಾಡಬೇಕು. ಹುಡಿ ಮಾಡಿ ಆದ ನಂತರ ನಾವೀಗ ಅದಕ್ಕೆ ನಾವು ಬಟಾಟೆಯನ್ನು ಹಾಕಿ ಮತ್ತು ಆ ಬಟಾಣಿಯನ್ನು ಸಹ ಎರಡನ್ನು ಸಹ ಮಿಕ್ಸ್ ಮಾಡಿ ಈಗ ಚೆಂದ ಮಾಡಿ ಕುದಿಸಬೇಕು. ಈಗ ಬಟಾಟೆ ಬಟಾಣಿ ಎಲ್ಲ ನಮಗೆ ಚೆಂದ ಕುದ್ದಾದ ನಂತರ ಇದು ಮಸಾಲೆಯದ್ದು ಮಸಾಲೆ ಪುರಿಯ ಮಸಾಲೆ ರೆಡಿ ಆಯಿತು. ಈಗ ನೋಡಿ, ಚೆಂದ ಕುದಿಬೇಕು. ಇದನ್ನೊಂದು 2 ನಿಮಿಷ ಬಿಡುವ ಕುದಿಲಿಕ್ಕೆ.
ಇದು ಕುದಿಯುವಾಗ ಅದಕ್ಕೆ ಸ್ವಲ್ಪ ನಾವು ಉಪ್ಪೆಲ್ಲ ಸೇರಿಸಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅದಕ್ಕೆ ತಕ್ಕ ಉಪ್ಪನ್ನು ಸೇರಿಸಿ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೇರಿಸಿ. ಈಗ ನೋಡಿ, ಈಗ ಇದು ಈ ಮಸಾಲೆ ಚಂದ ಕುದಿಸುವ. ಅದಕ್ಕೆ ಕುದಿಯುವಾಗ ಉಂಟಲ್ಲ, ನಾವೊಂದು ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿ ಸಹ ಹಾಕಬೇಕು. ಚಂದ ಟೇಸ್ಟ್ ಬರ್ತದೆ, ಹುಳಿ ಹುಳಿ ಹುಳಿಯಾಗಿ ಖಾರ ಖಾರ ಆಗಿ ಎಲ್ಲ. ಈಗ ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿಯನ್ನು ನಾವೀಗ ಅದಕ್ಕೆ ಹಾಕಬೇಕು ನೋಡಿ. ಈ ಚಾನಲ್ಗೆ ಯಾರೆಲ್ಲ ಹೊಸಬರಾಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಹಾಗೆ ಮತ್ತು ಇದಕ್ಕೆ ಇದು ಕುದಿಯುವಾಗ ಉಂಟಲ್ಲ, ಒಂದು ಸ್ಪೂನಷ್ಟು ಬೇಡ, ಒಂದು ಕಾಲು ಸ್ಪೂನಷ್ಟು ಹಿಂಗನ್ನು ಹಾಕಿ. ನಾನು ಹಿಂಗನ್ನು ಹಾಕಿದೆ, ಈಗ ಕಾಲು ಸ್ಪೂನಷ್ಟು ಹಿಂಗನ್ನು ಹಾಕಬೇಕು. ಈಗ ನೋಡಿ, ಈಗ ನಾನು ಒಂದು ಕಡೆಯಲ್ಲಿ ಪೂರಿಯನ್ನು ರೆಡಿ ಮಾಡಿಟ್ಟಿದ್ದೆಲ್ಲ, ಈಗ ಆ ಪೂರಿಯನ್ನೆಲ್ಲ ನಾವೀಗ ಹುಡಿ ಮಾಡಬೇಕು ಮೊದಲಿಗೆ. ಈಗ ನಾವು ಮೊದಲ ಪ್ರೊಸೆಸಿಂಗ್ ಮಾಡ್ತಾ ಇದ್ದೇವೆ, ಅಂದರೆ ಪೂರಿಯನ್ನು ಅದಕ್ಕೆ ಫಸ್ಟ್ ನಾವು ಫಸ್ಟಿಗೆ ಪೂರಿಯನ್ನು ಹಾಕಬೇಕು. ಹುಡಿ ಹುಡಿ ಮಾಡಿ ಪೂರಿಯನ್ನು ಹಾಕಬೇಕು. ಆದ ನಂತರ ನೋಡಿ, ಈಗ ಮಸಾಲೆಯನ್ನು ಹಾಕಬೇಕು. ನಾವೀಗ ಮಸಾಲೆಯನ್ನು ಕುದಿಸಿದ್ದೇವಲ್ಲ, ಆ ಮಸಾಲೆಯನ್ನು ಹಾಕಬೇಕು. ತುಂಬ ಚೆಂದ ಬರ್ತದೆ, ನೀವು ಸಹ ಟ್ರೈ ಮಾಡಿ ಆಯಿತಾ. ಹಾಗೆ ಈಗ ಅದು ಆದ ನಂತರ ನಾವು ಅದಕ್ಕೆ ಸ್ವಲ್ಪ ಅದರ ಮೇಲೆಗೆ ಕಟ್ ಮಾಡಿಟ್ಟಂಥ ಈರುಳ್ಳಿಯನ್ನು ಹಾಕಬೇಕು. ಈಗ ಆದ ನಂತರ ಅದೇ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿಟ್ಟಂಥ ಟೊಮೆಟೊವನ್ನು ಹಾಕಬೇಕು. ತುಂಬ ಟೇಸ್ಟ್ ಬರ್ತದೆ. ಮತ್ತು ಸೇಮಿಗೆ, ಸಾವಿಗೆ ಸಾವಿಗೆ ಅಂತ ಹೇಳ್ತಾರಲ್ಲ, ಚಿಕ್ಕ ಚಿಕ್ಕ ಸಾವಿಗೆ ಹಾಕಿದ್ರು ಸಹ ಒಳ್ಳೆದಾಗ್ತದೆ. ಸೇಮಿಗೆ ಹಾಕಿದ್ರು ಸಹ ಸ್ವಲ್ಪ, ನಾನು ಸ್ವಲ್ಪ ಮೀಡಿಯಮಲ್ಲಿ ಹಾಕಿದ್ದೇನೆ. ಆದ ನಂತರ ಈಗ ನೋಡಿ, ಈಗ ಎಷ್ಟು ಚೆಂದಾಗಿ ಬಂತು. ಮತ್ತು ಅದರ ಮೇಲೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ನೋಡಿ ಎಷ್ಟು ಚೆಂದಾದ ಮಸಾಲೆ ಪುರಿ. ನಮಗೆ ನಮ್ಮ ಬೀದಿ ಬದಿಯಲ್ಲಿ ಸಿಗುವಂಥ ಸ್ನ್ಯಾಕ್ಸಿಗಿಂತಲೂ ಚೆಂದಾಗಿ ಬಂದಿದೆ. ನೀವು ಸಹ ಸಂಜೆ ಹೊತ್ತಿಗೆ ಟ್ರೈ ಮಾಡಿ, ತುಂಬ ಚೆಂದ ಆಗ್ತದೆ. ಯಾರೆಲ್ಲ ಈ ಥರ ಮಾಡಿ ಟ್ರೈ ಮಾಡಿದರೆ ನನಗೊಂದು ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಹಾಗೆ ಹೇಗೆ ಬಂದಿದೆ ಅಂತ ನೀವು ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. Okay, take care, bye.